ಅವ್ನು ಬರೋ ಮಟ್ಟದ ಹಾದಿ ನೋಡ್ಕೊತ ಕೂತಿದ್ನಿ. ಅವ್ನು ಬರೋಣ ಅನ್ಬಾಕ್ಸಿಂಗ್ ಮಾಡ್ರಿ ಅಂತ. ಮತ್ತೆ ಅನ್ಬಾಕ್ಸಿಂಗ್ ಮಾಡಿ ವಿಡಿಯೋ ಸಮೇತ ನಿಮ್ಗೆ ಹಾಕ್ಬೇಕು. ಮತ್ತ ಯಾರು ತಗೊಳ್ಳೋ ಇಚ್ಛ ಇತ್ತಂದ್ರ ನಾನು ಡಿಸ್ಕ್ರಿಪ್ಷನ್ದಾಗ ಏನೈತಿ, ಡಿಸ್ಕ್ರಿಪ್ಷನ್ದಾಗ ನಾನು. ವಾವ್, ನೋಡಿ ಸ್ನೇಹಿತರೆ, ರಿಂಗ್ ಲೈಟ್ ಸ್ಟಾರ್ಟ್ ಆತು.
ನೋಡ್ರಿ, ಬ್ರೈಟ್ನೆಸ್ ಇಟ್ಟಿನಿ ಈಗ. ಬ್ರೈಟ್ನೆಸ್ ಸೆಟ್ ಮಾಡೀನಿ ಈಗ. ಈಗ ಸ್ವಚ್.
ಬ್ರೈಟ್ನೆಸ್ ನೋಡ್ರಿ ಎಷ್ಟ್ ಚಂದ ಕಾಣತಿ.
ನೋಡ್ರಿ, ಚೇಂಜ್ ಮಾಡ್ಬೋದು ಹಿಂಗ.
ಚೇಂಜ್ ಕಲರ್.
ಇಷ್ಟೆಲ್ಲ ಕಲರ್ ಅದಾವ ಇದ್ರಾಗ.
ಮೂರ್ ಅದಾರ ಒಟ್ಟು, ಟೋಟಲ್ ಮೂರ್ ಅದಾವ್ರ ಅದ್ರಾಗ. ಸಫಿಶಿಯಂಟ್ ಆಗಿ
ಇದು ಕಡಿಮೆ ಮಾಡ್ತೀನಿ ಈಗ.
ಕಡಿಮೆ ಆತು. ಹೆಚ್ಚಿಡು, ಜಾಸ್ತಿ ಇಡು, ಜಾಸ್ತಿ ಇಡು,
ಲೈಟ್ ಚೇಂಜ್ ಮಾಡ್ತೀನಿ, ಹೆಚ್ಚಿರ್ತೀನಿ.
ಹೆಚ್ಚಿಡು. ನೋಡ್ರಿ ಎಷ್ಟು ಹೈಟ್ ಐತಿ, ಇದನ್ನೈತಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರ ರೀ, ನೋಡ್ರಿ ಮೊನ್ನೆ ಏನೈತಿ ರಿಂಗ್ ಲೈಟ್ ಆರ್ಡರ್ ಕೊಟ್ಟಿದ್ದೀನಿ ರೀ. Ring light with stand order ಕೊಟ್ಟಿದ್ದೀನಿ ಸ್ನೇಹಿತರೆ. ಅದು ಇವತ್ತು ಬಂದೈತ್ರಿ ಸ್ನೇಹಿತರೆ. ಇವತ್ತೇನೈತಿ ಅನ್ಬಾಕ್ಸಿಂಗ್ ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ವೀಕ್ಷಣೆ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲ ಸಬ್ಸ್ಕ್ರೈಬ್ ಮಾಡಿ, ಮತ್ತ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೊಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಇಬ್ಬರ್ರಿ ಅನ್ಬಾಕ್ಸಿಂಗ್ ಮಾಡೋಣ. ಒಳಗಡೆ ಏನೇನೈತಿ ಎಲ್ಲ ಪೂರ್ತಿ ನಿಮ್ಮ ಬಾಕ್ಸ್ದಾಗ ಏನ್ ಹಾಕ್ಯಾರೋ ಇದು ಇದ್ರ ಮತ್ತಿ ಇದ್ರ ಕಂಪನಿ ಯಾವ್ದಂದ್ರ ಟೈಗಾಟ್ ಕಂಪನಿ. ಬರ್ರಿ ಸ್ನೇಹಿತರೆ, ಓಪನ್ ಮಾಡಿ ಅನ್ಬಾಕ್ಸಿಂಗ್ ಮಾಡೋಣ ಹತ್ರ. ಸ್ನೇಹಿತರೆ, ಮೊನ್ನೆ ಏನಂತಾರಲ್ಲ ಅಮೆಜಾನ್ದಾಗ ಆರ್ಡರ್ ಕೊಟ್ಟಿದ್ದೆ ಸ್ನೇಹಿತರೆ. ಇದು ಕಂಪನಿ ಯಾವ್ದು ಅಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇದು ರಿಂಗ್ ಲೈಟ್ ರೀ, ring light with stand ರೀ. ಮತ್ತ ಇದಕ್ಕ ಮೊಬೈಲ್ ಹೋಲ್ಡರ್ ಸ್ನೇಹಿತರೆ. ಇದಕ್ಕ ಈ ಕಂಪನಿ ಯಾವ್ದಂದ್ರ ಟೈಗಾಟ್ ಕಂಪನಿ ನೋಡಿ ಸ್ನೇಹಿತರೆ. ಟೈಗಾಟ್ ಕಂಪನಿ ಅಮೆಜಾನ್ ದಿಂದ ಬಂದೈತ್ರಿ. ಈಗ ಓಪನ್ ಮಾಡೋರಿ. ಇದಕ್ಕ ರೊಕ್ಕ ಎಷ್ಟು ಕೊಟ್ಟಿ ಅಂದ್ರ 556 ರೂಪಾಯಿ ಕೊಟ್ಟು ಸ್ನೇಹಿತರೆ ಇದಕ್ಕ ಅಮೆಜಾನ್ದಾಗ. ಈಗ ನಮ್ಮ ಉದಯ ಏನೈತಿ ಅನ್ಬಾಕ್ಸಿಂಗ್ ಮಾಡ್ತಾನ್ರಿ. ಇವತ್ತು ಮಧ್ಯಾಹ್ನ 2:30 ಬಂದೈತಿ ಇದು. ಅವ್ನು ಬರೋ ಮಟ್ಟದ ಹಾದಿ ನೋಡ್ಕೊತ ಕೂತಿದ್ನಿ. ಅವ್ನು ಬರೋಣ ಅನ್ಬಾಕ್ಸಿಂಗ್ ಮಾಡ್ರಿ ಅಂತ. ಮತ್ತೆ ಅನ್ಬಾಕ್ಸಿಂಗ್ ಮಾಡಿ ವಿಡಿಯೋ ಸಮೇತ ನಿಮ್ಗೆ ಹಾಕ್ಬೇಕು. ಮತ್ತ ಯಾರು ತಗೊಳ್ಳೋ ಇಚ್ಛ ಇತ್ತಂದ್ರ ನಾನು ಡಿಸ್ಕ್ರಿಪ್ಷನ್ದಾಗ ಏನೈತಿ, ಡಿಸ್ಕ್ರಿಪ್ಷನ್ದಾಗ ನಾನು ಇದ್ರ ಲಿಂಕ್ ಹಾಕಿರ್ತೀನಿ ರೀ ಸ್ನೇಹಿತರೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ರಿ ಅಂದ್ರೆ ನೀವು ಕೂಡ ತಗೋಬೋದು. ಇದನ್ನ ಓಪನ್ ಮಾಡತ್ತೀವಿ ಈಗ ನೋಡ್ರಿ. ಓಪನ್ ಮಾಡಿದ ಬಳಿಕ ಏನೇನೈತಿ ಬಾಕ್ಸ್ ಒಳಗ ಈಗ ನೋಡ್ರಿ. ಈಗ ಕಟ್ ಮಾಡಿ ಈಗ ಓಪನ್ ಮಾಡ್ತೀವಿ ಅಂತ ನೋಡ್ರಿ ಸ್ನೇಹಿತರೆ. ಒಳಗೆ ಬಾಕ್ಸ್ ಯಾವ ರೀತಿ ಐತಿ, ಮ್ಯಾಗಡೆ ಪ್ಯಾಕೇಜ್ ಪ್ಯಾಕ್ ಆಗಿ ಬಂದೈತಿ. ಎತ್ತಿಡಲ್ಲ ಬಾಕ್ಸ್ ನೋಡ್ರಿ. ಇದ ರಿಂಗ್ ಲೈಟ್ ರೀ.
ಲೈಟ್
ಇದು ರಿಂಗ್ ಲೈಟ್ ಐತ್ರಿ ಸ್ನೇಹಿತರೆ. ರಿಂಗ್ ಲೈಟ್ ಬಾಕ್ಸ್ ಇಟ್ಟಾರ ಈಗ. ಒಳಗಡೆ ಬಾಕ್ಸ್ ರಿಂಗ್ ಲೈಟ್ ಇತ್ತು. ನೆಕ್ಸ್ಟ್ ಇನ್ನೊಂದು ನೋಡೋಣ. ಗೊತ್ತಾಗ ಸ್ಟ್ಯಾಂಡ್ ಇದ್ದಂಗ ಕಾಣಿಸುತ್ತೆ ಇದು.
ಸ್ಟ್ಯಾಂಡ್ ಐತಿ ಇದಕ್ಕೂ.
ಮತ್ತೇನಿತ್ತು ಬಾಕ್ಸ್ ನೋಡು,
ಏನು
ಜಾಡ್ಸ್ ಕೆಳಗೆ ಹಿಂಗ್ ಜಾಡ್ಸ್ ನೋಡಲ್ಲ.
ಏನು ಏನು ಒಳಗಿರ್ತಾ ಇದು ಒಳಗೆ
ಮೆನುಲ್ ಬುಕ್ ಏನ್ರ ಐತನ ನೋಡಿ ಸ್ನೇಹಿತರೆ. Ring light 26 centimetre ring light ಸ್ನೇಹಿತರೆ ಇದು. ನೋಡ್ರಿ ಯಾವ ರೀತಿ ಕೊಟ್ಟಾರಲ್ಲ.
ಸ್ಟ್ಯಾಂಡ್ ನೋಡ್ರಿ.
ಸ್ಟ್ಯಾಂಡ್ ನೋಡ್ರಿ, ಸ್ಟ್ಯಾಂಡ್ ಬಾಕ್ಸ್ ಎರಡು ಬಾಕ್ಸ್ ಅದಾರ ಒಟ್ಟು ಟೋಟಲ್ ಇದ್ರೊಳಗ. ವಾವ್, ನೋಡ್ರಿ ಎಷ್ಟು ಚಂದ ಸ್ಟ್ಯಾಂಡ್, ಸೂಪರ್ ಆಗೈತೆ ನೋಡ್ರಿ ಸ್ಟ್ಯಾಂಡ್ ಇದು.
ಲೂಸಿ ಫಿಟ್ಟಿಂಗ್ ಮಾಡೋದತ್ತ ಇಲ್ಲಿ.
ನೋಡಿ ಸ್ನೇಹಿತರೆ, ಸ್ಟ್ಯಾಂಡ್ ನೋಡ್ರಿ ಯಾವ ರೀತಿ ಇದೆ. ಸ್ಟ್ಯಾಂಡ್ ಹಚ್ಚಿವಿ ಈಗ ನೋಡ್ರಿ. ರಿಂಗ್ ಲೈಟ್ ತೆಗದ ನಮ್ಮ ಉದಯ ಈಗ ಒಳಗ ಲೈಟ್.
ಎಲ್ಲ ಕುರ್ಸುದೈತಲ್ಲ ಈಗ.
ಅದು ಕುಂಡ್ಸೋದು ಅದನ್ನ ಅದಕ್ಕೆ ಹಾಕೋದ್ರ ಅದಕ್ಕ
ಬರ್ತೀನಿ.
ಬಟನ್ ಇರ್ಬೇಕಲ್ಲ ಇದಕ್ಕ.
ಐತ್ಲ ಗೊತ್ತಾನ
ಬಟನ್ ಆನ್ ಮಾಡ್ರಿ ಆತತನ.
ಹತ್ತಲ್ಲ ನಮಸ್ತೆ. ಚಾಯ್ ಪ್ಲಗ್ ತುರ್ಕ್ಬೇಕ, ಚಾರ್ಜ್ ಹಾಕ್ಬೇಕಿದ.
ಪ್ಲಗ್ ಮ್ಯಾಗ ನಾ ಈ ಬೋತಕ್ ಚಾರ್ಜಿಂಗ್ ಮ್ಯಾಗ ಹಾಕತ್ತ ಕೊಡಿದೀನ್ರಿ, ಬಹುತೇಕ ಹಂಗ ಆಗಂಗಿಲ್ಲ. ಇದಕ್ಕೆ ಪ್ಲಗ್ ತುರುಕ್ಬೇಕು ನೋಡ್ರಿ.
ಏ ಚಾರ್ಜಿಂಗ್ ಐತಿ ನೋಡಿಲ್ಲಿ, ಚಾರ್ಜಿಂಗ್ ಕೇಬಲ್.
ಅಲ್ಲ ಅಲ್ಲ, ಫಸ್ಟ್ ಚಾರ್ಜ್ ಮಾಡಿ ಚಾರ್ಜ್ ಹಾಕ್ತಾರಲ್ಲ ಆ ರೀತಿ ಇದ್ ಮಾಡಿದ್ನಿ ಅದನ್ನ.
ಹಾ ಚಾರ್ಜಿಂಗ್ ಹಂಗೈತಿ. ಚಾರ್ಜ್ ಹಾಕೋದು ಮಲ್ಲಿಗೆ ನೋಡಿಲ್ಲಿ ಕೇಬಲ್ ಐತಿ ನೋಡಿ ಹಿಡ್ದದ.
ಈಗ ಸ್ನೇಹಿತರೆ, ಈಗ ಪೂರ್ತಿ ಜೋಡ್ಸೋಣ್ರಿ ಇದನ್ನ. ಯಾವ ರೀತಿ ಜೋಡ್ಸೋದಂತ ನಾನು ನಿಮ್ಗೆ ತೋರಿಸ್ತೇನೆ ಈಗ.
ನೋಡಿ ಸ್ನೇಹಿತರೆ, ಈಗ ಫಸ್ಟಿಗೆ ಅದು ಇದು ಕೊಟ್ಟಾರು, ಅದನ್ನ ಇಲ್ಲಿ ಹಿಂಗ್ ಫಿಕ್ಸ್ ಮಾಡ್ಬೇಕು.
ಒಂದ್
ಇಲ್ಲಿ ಲೂಸ್ ಮಾಡಿ ಈಗ ಇದಕ್ಕ
ಜೋಡ್ಸ ನೋಡ್ರಿ, ನಮ್ಮ ಉದಯ ಜೋಡ್ಸಾಕತ್ತಾನ ಈಗ.
ಸ್ನೇಹಿತರೆ ಇಲ್ಲಿ ಇಲ್ಲೊಂದು ಇದು ಕೊಟ್ಟಾರು ಟೋಕನ್,
ಟೋಪನ್ ಕೊಟ್ಟಾರ ಅದನ್ನ. ಮ್ಯಾಗಿನ ಟೋಪನ್ ತೆಗೆದು
ಅದನ್ನ ತೆಗೆದು
ಲೈಟ್ ಕುಂಡ್ರಸ್ಬೇಕು, ಅದಕ್ಕ ತಿರುಗಿಸಿ ಕುಂಡ್ರಸ್ಬೇಕು ಅದನ್ನ. ಹೌದಲ್ಲ? ಮೊಬೈಲ್ ಹೋಲ್ಡರ್ ಇಲ್ಲ ಅದಕ್ಕ ಐತೇನು?
ಐತಿ ಐತಿ ಐತಿ.
ಮೊಬೈಲ್ ಹೋಲ್ಡರ್ ಎಲ್ಲಿ ಕುಂಡ್ಸೋದು ಮತ್ತೆ
ಇಲ್ಲಿ ಹೆಂಗ್ ಬೇಕಾ ಹಂಗ್ ಸೆಟ್ಟಿಂಗ್ ಮಾಡ್ಕೋಬೋದು. ಇಲ್ಲಿ
ತಿರುಗಿಸ್ಕೋ ಪೂರಾ ಅದು ಟೈಟ್ ಆತನ ಪೂರಾ.
ಮಾಡಾಕ ಹೆಂಗ್ ಬೇಕಾ ಸೆಟ್ಟಿಂಗ್ ಮಾಡ್ಬೋದು ನೀವು.
ಹ್ಮ್ ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಹೋಲ್ಡರ್ ಕೊಡಿಸ್ತೀವಿ.
ನೋಡ್ರಿ ಸ್ನೇಹಿತರೆ,
ನೋಡಿ ಸ್ನೇಹಿತರೆ, ಈಗ ಹೋಲ್ಡರ್
ಹೋಲ್ಡರ್ ಐತಿದ, ಅದ್ರೊಳಗೆ ಹಾಕೋದು ಅದನ್ನ. Stand mobile holder, mobile holder ಆಗಿಲ್ಲ ಇದಕ್ಕೆ ಕೊಂಡಿರ್ತದ, ಲೈಟ್ ಕೊಂಡಿರ್ತೈತಿ ರಿಂಗ್ ಲೈಟ್ಗ.
ನಾವು ರಿಂಗ್ ಲೈಟ್ ಕೂಡಿಸ್ಬೇಕು. ಊಟ ಕುಡ್ಸಕ. ಕೂತು.
ಕೂತಾನ ನೋಡಿ ಸ್ನೇಹಿತರೆ, ಕೂತ್ ನೋಡ್ರಿ. ಇದು ಒಳಗೆ ಒಳಗೆ ಹಿಂಗ್ ಮಾಡಕ್ ಬರುತ್ತೆ, ಒಳಗೆ ಒಳಗೆ ಹೊರಗೆ ಮಾಡ್ಬೇಕು ಹಿಂಗ್. ಇಟ್ಟೇನ ಇದೆ, ಮುಂದೆನೇ ಇದೆ, ಮುಂದೆ ಬರತ್ತನ ಅದು, ಹಿಂದಿರಂಗಲ್ಲ.
ಸರ್. ಹಾಂ, ಇಲ್ಲ, ಇನ್ನೂ ಮಾಡ್ಕೋಬೋದಲ್ಲ ಏನು?
ಏ ಕೇಳ್ತೈತೆ, ಮುಂದೆ ಮಾಡಕ್ ಬರ ಮುಂದೆ ಅದು. ಈ ರೀತಿ ಜೋಡಿಸಿ ನೋಡಿ ಸ್ನೇಹಿತರೆ. ಈಗ ಸಂಪೂರ್ಣ ಜೋಡಿಸಿ ನಾನು ನಿಮ್ಗೆ ತೋರಿಸ್ತೀನಿ ಮತ್ತೆ ಹಿಂದೆ. ಸ್ನೇಹಿತರೆ, ಪೂರ್ತಿ ಎಲ್ಲ ಸಂಪೂರ್ಣ ಈಗ ಜೋಡಿಸಿರಿ. ಈಗ ರಿಂಗ್ ಲೈಟ್ ಅಂತ ಜೋಡಿಸಿರಿ. ಈಗ ಈ ತರ ಹೈಟ್ ಎಷ್ಟೈತೆ ನೋಡೋಣ್ರಿ. ಈಗ ಹೈಟ್ ಎಷ್ಟು ನೋಡೋಣ. ಅದಕ್ಕಿಂತ ಮೊದಲು ಒಂದ್ ಸ್ವಲ್ಪ ಲೈಟ್ ಹತ್ತತ್ತನ ಒಂದ್ ಸರ್ತಿ ಪರೀಕ್ಷೆ ಮಾಡೋಣ್ರಿ. ಆಮೇಲೆ ಬೇಕಾದ್ರೆ ಹೈಟ್ ಚೆಕ್ ಮಾಡೋಣ ಅಂತ. ಈಗ ಒಂದ್ ಸ್ವಲ್ಪ ಹತ್ತತ್ರ ನೋಡೋಣ್ರಿ, ರಿಂಗ್ ಲೈಟ್ ಹತ್ತತ್ರ ನೋಡೋಣಂತ್ರಿ. ನೋಡ್ರಿ ಇಲ್ಲಿ ನೋಡಿ ಸ್ನೇಹಿತರೆ, USB ಐತ್ರಿ. USB ಇದನ್ನ ಪ್ಲಗ್ ಸ್ನೇಹಿತರೆ ರಿಂಗ್ ಲೈಟ್ಗ. ಈಗ ಜೋಡಿಸ್ತಾನ ನಮ್ಮ ಉದಯ, ಜೋಡಿಸಿ ಏನೈತಿ ಚಾಲೂ ಮಾಡ್ತಾನಂತ. ವೈರ್ ತೋರ್ಸಟ್ ಎಟ್ ಲೆಂತ್ ಐತದ ಚಾರ್ಜಿಂಗ್ ವೈರ್ ತೋರ್ಸಟ್ಟೈತಿ.
ನಿಂದರ ಇದನ್ನ ಎಲ್ಲ ಕುತ್ಕೊಂಡು.
ಎಟ್ ಉದ್ದೈತಿ ನೋಡ್ರಿ. ನೋಡಿ ಸ್ನೇಹಿತರೆ, ಅಲ್ಲಿಂದ ಇಲ್ಲಿವರೆಗೂ ಇಷ್ಟು ಉದ್ದ ಐತ್ರಿ ಅದು ಚಾರ್ಜಿಂಗ್ ವೈರ್ ಏನೈತಿ ಕೇವಲ ಇಷ್ಟು ಉದ್ದ ಐತಿ. ಈಗ ಇಲ್ಲಿ ತುರುಕ್ತಿರಿ, ಈಗ ಪ್ಲಗ್ ಹಾಕ್ತಿವಿ ಅಲ್ಲಿ USB ಇದಕ್ಕ ತುರುಕಲ್ಲಿ. ಇದ್ರಾಗ ಲೈಟ್ ಒಂದ್ ಸ್ವಲ್ಪ ಲೈಟ್ ಕೆಳ ಮಾಡಿ.
ಇಲ್ಲಿ ಲೈಟ್ ಬಂದ್ ನೋಡ್ರಿ, ಇಲ್ಲಿ ಮಾಡಿ ತೋರಿಸ್ತೀನಿ.
ಈಗ ನೋಡ್ರಿ, ಈಗ ಬಟನ್ ಸ್ಟೋರ್ ತೋರಿಸ್ತಿ ಬಟನ್. ಫಸ್ಟ್ ಬಟನ್ ಇದು ಪವರ್ ಆನ್ ಆಫ್ ಬಟನ್. ಹಿಂಗ್ ಹಿಡ್ಕೊ. ಮೊದಲೇ ಬಟನ್ ಸ್ನೇಹಿತರೆ ಆನ್ ಆಫ್ ಬಟನ್. ಇದು ಬೋತಕ್ ಮೈನಸ್ ಬೋತಕ ಇದು ಹೈಟ್, ಇದನ್ನ ಏನಂತ ಲೈಟ್.
ಇದು ಇದನ್ನ ಲೈಟ್ ಭಾಳ ಕಡಿಮೆ.
ಲೈಟ್ ಹೆಚ್ಚ ಕಡಿಮೆ ಇರ್ಬೇಕು, ಹೆಚ್ಚು ಮಾಡೋ ಕಡಿಮೆ ಇರ್ಬೇಕು.
ಕಡಿಮೆ ಮಾಡುದು, ಇದು ಹೆಚ್ಚು ಮಾಡುದು, ಇದು ಲೈಟ್ ಚೇಂಜ್ ಮಾಡಕ್ಕಿದು.
ಈಗ ನೋಡೋಣ್ರಿ, ಸ್ಟಾರ್ಟ್ ಮಾಡೋಣ್ರಿ. ಈಗ ಚಾಲೂ ಮಾಡಿ, ಈಗ ಆನ್ ಮಾಡು. ವಾವ್, ನೋಡಿ ಸ್ನೇಹಿತರೆ, ರಿಂಗ್ ಲೈಟ್ ಸ್ಟಾರ್ಟ್ ಆತು.
ನೋಡ್ರಿ, ಬ್ರೈಟ್ನೆಸ್ ಇರ್ತೀನಿ ಈಗ.
ನೋಡ್ರಿ ಎಷ್ಟ್ ಚಂದ ಐತಿ ಲೈಟ್.
ಬ್ರೈಟ್ನೆಸ್ ಕಮ್ಮಿ ಮಾಡ್ಬೋದು.
ನೋಡ್ರಿ, ಬ್ರೈಟ್ನೆಸ್ ಕಡಿಮೆ ಮಾಡ್ಬೋದು, ಹೆಚ್ಚು ಮಾಡ್ಬೋದು ಬ್ರೈಟ್ನೆಸ್.
ನೋಡಿ ಸ್ನೇಹಿತರೆ, ಬ್ರೈಟ್ನೆಸ್ ಹೆಚ್ಚು ಮಾಡೀನಿ ಈಗ. ಇಷ್ಟೊತ್ತು
ಬ್ರೈಟ್ನೆಸ್ ನೋಡ್ರಿ ಎಷ್ಟ್ ಚಂದ ಕಾಣತಿ.
ನೋಡಿ, ಚೇಂಜ್ ಮಾಡ್ಬೋದು ಈಗ.
Change colour.
ಇಷ್ಟ ಎಲ್ಲ ಕಲರ್ ಅದಾವ ಇದ್ರಾಗ.
ಮೂರ್ ಅದಾರ ಒಟ್ಟು ಟೋಟಲ್ ಮೂರ್ ಅದಾವ್ರ ಅದ್ರಾಗ.
1, 2, 3.
ಮೂರ್ ಅದಾವ್ರಿ ಟೋಟಲ್. ಈಗ ನೋಡೋಣ್ರಿ ಬೆಳಕು ಕೆಟ್ಟ ಬಿದ್ದದ ನೋಡೋಣ್ರಿ. ಒಂದ್ ನಿಮಿಷ ಲೈಟ್ ಹರ್ಸ್ತೀನಿ ಸ್ನೇಹಿತರೆ. ಚಿನ್ನು ಚಾಲು ಮಾಡೋ ಲೈಟ್ ಹರ್ಸ್ ನೋಡ್ರಿ.
ಇದು ಮೀಡಿಯಂ, ಇದು ಮೀಡಿಯಂ,
ಮನೆಯೊಳಗೆ ಲೈಟ್ ಹರ್ಸಿವಿ ಈಗ ನೋಡಿ ಸ್ನೇಹಿತರೆ. ಲೈಟ್ ಹೆಚ್ಚು ಮಾಡಿ ಈಗ ಕಡಿಮೆ ನೋಡ್ರಿ, ಹೆಚ್ಚಾತ್ ಈಗ ಜಾಸ್ತಿ ಇಡು.
ಇದು ಪೂರ್ತಿ ಕಡಿಮೆ ಮಾಡಿ.
ಹಾ ನೋಡಿ ಸ್ನೇಹಿತರೆ, ವಾವ್ ನೋಡ್ರಿ ಲೈಟ್ ಎಷ್ಟು ಇದನ್ನೈತಿ ಈಗ. ಕಲರ್ ಕೂಡ ಚೇಂಜ್ ಆಕತ್ತೈತಿ ಈಗ. ಕಲರ್ ಕೂಡ ಚೇಂಜ್ ಆಕತ್ ನೋಡ್ರಿ ಇದ್ರೊಳಗ. Wow super.
ನೋಡಿ ಸ್ನೇಹಿತರೆ, ಬ್ಲೂ ಬೇಕಾದ ಬ್ಲೂ ಇಟ್ಕೋಬಹುದು. ಇದು ಯಾವ ಕಲರ್? ಯಾವ ಇಲ್ಲಿ ಬ್ಲೂ ಬ್ಲೂ ಯೆಲ್ಲೋ.
ಇದು ಇದ್ರೊಳಗ ಬರುತ್ತೆ, ಯಾವ್ದೋ ಕಲರ್ ಅಂತ ಅದಕ್ಕ. ನೋಡ್ರಿ ಬೆಳಕು ಎಷ್ಟು ಬಿದ್ದೈತಿ ಸ್ನೇಹಿತರೆ ಈಗ.
ನೋಡ್ರಿ, ಗಣಪತಿ ಮೇಲೆ ಹೆಂಗ್ ಹೋಗ್ತಿದ್ದಾರೆ ಬೆಳಕ.
ಇಲ್ಲಿ ಕೆಳಗಡೆ ನೋಡ್ರಿ ಬೆಳಕು ಎಷ್ಟು ಬಿದ್ದೈತಿ. ಈಗ ಒಂದ್ ಸ್ವಲ್ಪ ಹೈಟ್ ನೋಡ್ರಿ ಸ್ನೇಹಿತರೆ. ಈಗ ಅಲ್ಲ ಇದನ್ನ ಲೈಟ್ ಹಚ್ಚ ಹೈಟ್ ನೋಡ್ರಿ ಈಗ. ಹೈಟ್ ನೋಡೋಣತ್ರಿ ಈಗ. ಈಗ ಸ್ನೇಹಿತರೆ ನೋಡ್ರಿ ನಮ್ಮ ಉದಯ ಈಗ ಹೈಟ್ ಮಾಡ್ತಾನೆ ಈಗ. ಇಲ್ಲಿ
ನೋಡಿ ಸ್ನೇಹಿತರೆ, ಇಲ್ಲಿ ಏನು ಕೊಟ್ಟಾರು ಹೈಟ್ ಇದ್ ಮಾಡಕ.
ಲೂಸ್ ಮಾಡುದು, ಲೂಸ್ ಇದ್ ಮಾಡುದು ಮತ್ತ ಎಂತ ಟೈಟ್ ಮಾಡುದು ಕೊಡ್ತಾರೆ ಸ್ನೇಹಿತರೆ.
ಹೇಳಿ. ಇದು ಸ್ಟ್ಯಾಂಡ್ ಇದು, ಸ್ಟ್ಯಾಂಡ್ ಇದು ಸ್ಟ್ಯಾಂಡ್ ಎಷ್ಟು ಬೇಕೋ ಅಷ್ಟು ಇದು ಮಾಡುದು, ಫಿಟ್ ಮಾಡುದು.
ಈಜಿ ಇದು ಇನ್ಸ್ಟಾಲೇಷನ್ ಬಹಳ ಈಜಿ ಸ್ನೇಹಿತರೆ, ಯಾವುದೇ ತಲೆ ಕೆಡ್ಸೋದು ಆರಾಮ್ಸೆ ಮಾಡ್ಬೋದು. ತುಂಬಾ ಈಜಿ ಐತಿ ಇನ್ಸ್ಟಾಲೇಷನ್ ಮಾಡ್ಬೇಕಾರೆ ಇದು.
ಇದು ಫಿಟ್ ಆತಂದ್ರ ಚಟ್ ಅಂತ ಅವಾಜ್ ಬರ್ತೈತಿ.
ಹೈಟ್ ಚೆಕ್ ಮಾಡೋ ಸ್ನೇಹಿತರೆ. ಈಗ ಲೈಟ್ ಹತ್ರ ಪೂರ್ತಿ ನಮ್ಗೆ ಭಾರಿ ಓಕೆ ಅನಿಸ್ತದೆ ಹೈಟ್ ಸ್ನೇಹಿತರೆ. ಈಗ ಲೈಟ್ ನೋಡ್ರಿ
ಇದು ಒಂದೇ ಐತೆ, ಇನ್ನೊಂದ್ ಐತೈತಿ,
ಆಟ ಮುಗಿತಾನದ.
ಇನ್ನೊಂದ್ ಐತೆ, ಫಿಟ್ ಮಾಡತ್ತೀನಿ
ಹಾ ಹಾ
ನೋಡ್ರಿ. ಈಗ ನನ್ನ ಆಗೈತಿ ಈಗ ಐತೆ.
ನೋಡ್ರಿ ನಮ್ಮ ಉದಯನಷ್ಟ ಬರತ್ ನೋಡ್ರಿ ಲೈಟ್ ಸ್ಟ್ಯಾಂಡ್. ನಮ್ಮ ಉದಯ ಎಷ್ಟು ಸೈಜ್ ಅದಾನೋ ಅಷ್ಟು ಪೂರ್ತಿ ಸೈಜ್ ಬಂದತ್ ಸ್ನೇಹಿತರೆ. ಈಗ ಮತ್ ಮ್ಯಾಗ ಬರಕ್ ಹೋಗೋ ಇದನ್ ಕೊಟ್ಟಾನ್ರಿ. ಹಾ ನೋಡ್ರಿ ಸ್ನೇಹಿತರೆ ಎಲ್ಲಿವರೆಗೆ ಬತ್ ನೋಡ್ರಿ. ಆಟ ಮುಗಿತಾನ.
ಮುಗೀತು.
ಹಾ ನೋಡ್ರಿ ಮತ್ತೊಂದ್ಸಲ ತೋರಿಸ್ತೀನಿ ಈಗ ಹೈಟ್ ಕೆಳಗಿನಿಂದ ಸ್ಟಾರ್ಟ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನಮ್ಮ ಉದಯಕ್ಕಿಂತ ಎತ್ತರ ಆಗೈತಿ, ಹೈಟ್ ಆಗೈತಿ.
ನಾನು
ಈಗ ನಮ್ಮ ಅಪ್ಪಾಜಿಯವ್ರು ನಿಂದಿರ್ತಾರ ನೋಡ್ರಿ, ಅಪ್ಪಾಜಿಯವ್ರು ಎಲ್ಲಿ ಬರ್ತಾರ ನೋಡೋಣ. ಈಗ ನಮ್ಮ ಅಪ್ಪಾಜಿಯವ್ರ ಹೈಟ್ಗ ಎಷ್ಟು ಬರ್ತದ ನೋಡೋಣ ಈಗ.
ಅದೇ
ಏನೇನ್ ಮಾಡ್ತಿದ್ರು? 7 ಫುಟ್ ಐತಳ.
7 ಫೂಟ್ ಐತೇನ್ರಿ. ಈಗ ಲೈಟ್ ಹರ್ಚಿನು, ಲೈಟ್ ಹರ್ಚ ನೋಡೋಣ ಎಷ್ಟು ಬೇಕು ಬರ್ತದ ನೋಡೋಣ ಈಗ.
6ರಿಂದ 7 ಫುಟ್.
ಆ ಕಡೆ ತಿರ್ಗಿಸ್ ನೋಡಿ ಸ್ನೇಹಿತರೆ. ನೋಡ್ರಿ ಸಫಿಶಿಯಂಟ್ ಆಗಿ
ಇದು ಕಡಿಮೆ ಮಾಡ್ತೀನಿ ಈಗ ನೋಡ್ರಿ.
ಕಡಿಮೆ ಆತು. ಹೆಚ್ಚಿಡು, ಜಾಸ್ತಿ ಇಡು, ಜಾಸ್ತಿ ಇಡು,
ಲೈಟ್ ಚೇಂಜ್ ಮಾಡ್ತೀನಿ, ಹೆಚ್ಚಿಡ್ತೀನಿ.
ಹೆಚ್ಚಿಡು.
ನೋಡ್ರಿ ಎಷ್ಟು ಹೈಟ್ ಐತಿ, ಇದನ್ನೈತಿ, ಜಾಸ್ತಿ ಇಟ್ಟು ಜಾಸ್ತಿ.
ಜಾಸ್ತಿ ನಾ ಮುಗಿಯುತ್ತೆ ಇಷ್ಟ.
ಈಗ 360 ಡಿಗ್ರಿ ಒಳಗೆ ಇದನ್ನ ಪೂರ್ತಿ ರೊಟೇಟ್ ಮಾಡ್ಬೋದು. ಲೈಟ್ ಹಚ್ ಸ್ನೇಹಿತರೆ, ನಾನು ನಿಮ್ಗೆ ತೋರಿಸ್ತೀನಿ ಈಗ 360 ಡಿಗ್ರಿ ಒಳಗೆ ಕೆಳಗಿಳಿಸಿ, ಸ್ಟ್ಯಾಂಡ್ ಕೆಳಗಿಳಿಸಿ, ಕೆಳಗೆ ಸ್ಟ್ಯಾಂಡ್ ಇಳಿಸು.
ಗಪ್ ಮಾಡ್ತೀನಿ.
ಬ್ರೈಟ್ ಇಟ್ಟು ಜಾಸ್ತಿ, ಬ್ರೈಟ್ ಇಟ್ಟು ಕೆಳಗೆ ಸ್ಟ್ಯಾಂಡ್ ಇಳಿಸು,
ಬ್ರೈಟ್ನೆಸ್ ಬ್ರೈಟ್ ಐತಿ ಲಾಸ್ಟ್.
ಕೆಳಗೆ ಸ್ಟ್ಯಾಂಡ್ ಇಳಿಸು. ನಿನ್ನಟ್ಟು ತೊಗೊಂಬ, ನಿನ್ನಟ್ಟು ಸೈಜ್ ಕಾಮನ್ ಆಗಿ ಅಟ್ಟೆ ಇಡೋದು.
ಹಾಂ, ಇದನ್ನ ತೆಗಿಯಂಗಿಲ್ಲ ನನ್ನ ಸ್ಟ್ಯಾಂಡ್.
ಈಗ 360 ಡಿಗ್ರಿ ಒಳಗ ಸಂಪೂರ್ಣ ಇದನ್ನ ಆಕತಿ ಸ್ನೇಹಿತರಿಗ, ರೊಟೇಟ್ ಆಕತಿ ಈಗ 360 ಡಿಗ್ರಿ ಒಳಗ. ಸಾಕ್ ಬಿಡು, ಅಟ್ಟು ಬಿಡು, ಇರ್ಲಿ,
ಲೂಸ್ ಮಾಡ್ಬೇಕಿದ್ನ, ಲೂಸ್ ಆದ್ರೆ ತೆಗಿಯಂಗಿಲ್ಲ.
ಲೂಸ್ ಮಾಡಂತ. ಈಗ ಸ್ನೇಹಿತರು ನೋಡ್ರಿ, ಈಗ 360 ಡಿಗ್ರಿ ಒಳಗ ಪೂರ್ತಿ ಸಂಪೂರ್ಣ ಇದನ್ನ ಆಕತಿ, ರೊಟೇಟ್ ಆಕತಿ. ಈಗ ಕೆಳಗ್ ಬಾಗಸ್ತಾ ನೋಡ್ರಿ, ಹಿಂದ್ಗಡೆ ಆತ್ ನೋಡ್ರಿ, ಸಂಪೂರ್ಣ ತಿರುಗತೈತಿ ನೋಡ್ರಿ, ಎಲ್ಲಾ ಕಡೆ ಸುತ್ತಲೂ ಸುತ್ತಲೂ ತಿರುಗತೈತಿ ನೋಡ್ರಿ. ಕೆಳಗು ಬಾಗ್ತೈತಿ, ಮ್ಯಾಗು ಆಕತಿ. ನಾವ್ ಹೆಂಗ್ ಬೇಕಾದ ಮೂವ್ಮೆಂಟ್ ಮಾಡ್ಕೋಬಹುದು. ಇದೇ ಟೈಪ್ ಅಲ್ಲ ಅದೇ ಟೈಪ್ ಅಲ್ಲ, ಹೆಂಗ್ ಬೇಕಾದ ನಾವು ಮೂವ್ಮೆಂಟ್ ಮಾಡ್ಕೋ ಸ್ನೇಹಿತರೆ. ಈಸಿಯಾಗಿ ಪೂರ್ತಿ ಇದನ್ನ ಆಕತಿ, ರೊಟೇಟ್ ಆಕತಿ. ಇದು ರಿಂಗ್ ಲೈಟ್ ಏನ್ ಸ್ನೇಹಿತರೆ, ಇದು ring light with holder stand ಏನೈತಲ್ಲ, ಪ್ರತಿಯೊಂದಕ್ಕೂ ಯೂಟ್ಯೂಬ್ದಾಗ ಏನೈತಿ ಲಾಗ್ ಮಾಡೋದಕ್ಕ, ಮತ್ತ ಕುಕಿಂಗ್ ವಿಡಿಯೋ ಮಾಡೋದಕ್ಕ, ಎಲ್ಲದಕ್ಕೂ, ಮತ್ತೆ ಶಾರ್ಟ್ ಮಾಡೋದಕ್ಕೂ ಭಾರಿ ಎಂತ ಸಹಕಾರಿ ಸ್ನೇಹಿತರೆ. ಈಗ ನಾವು ಯೂಸ್ ಮಾಡ್ತೀವಿ ಅದು ಸಹ ಮೊಬೈಲ್ ಇದನ್ನ ಸಹ ಇದನ್ನ ಆಕತ್ರಿ, ರೊಟೇಟ್ ಆಕತಿ ಕಂಪ್ಲೀಟ್ ಆಗಿ.
ಸ್ನೇಹಿತರೆ, ಇದನ್ನು ಮಾಡ್ಬೋದು. ಆಮೇಲೆ ನೀವು ಮ್ಯಾಗು ಹಿಂಗು ಮಾಡ್ಬೋದು, ಹಿಂಗು ಮಾಡ್ಬೋದು, ಸೈಡ ಆ ಕಡೆ ಈ ಕಡೆ ಹೆಂಗ್ ಬೇಕಾ ಮಾಡ್ಬೋದು ಇದನ್ನ.
ಮ್ಯಾಗ ಹಿಂಗೂ ಮಾಡೋದು ಕೆಳಗೂ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈಗ ನಾ ವಿಡಿಯೋ ಎಂಡ್ ಮಾಡ್ತೀನಿ ಅಂತ ಇದನ್ನ ನೋಡ್ರಿ. ಈ ಟೈಪ್ ಐತಿ ರಿಂಗ್ ಲೈಟ್ ಸ್ಟ್ಯಾಂಡ್. ಇದೇನೈತಿ ಸ್ನೇಹಿತರೆ, ನೀವು ಕೂಡ ಇದನ್ನ ಇದ್ ಮಾಡ್ಕೋಬಹುದು, ಖರೀದಿ ಮಾಡ್ಕೋಬಹುದು ಸ್ನೇಹಿತರೆ. ನೀವು ಕೂಡ ಬೈ ಮಾಡ್ಕೋಬಹುದು. ಎಲ್ಲಂದ್ರ ಅಮೆಜಾನ್ ಆ್ಯಪಿಗೆ ಹೋದ್ರೆ, ಅಮೆಜಾನ್ ಆ್ಯಪ್ ಒಳಗೆ ಹೋದ್ರೆ ಅಂದ್ರೆ ಇದು ನಿಮ್ಗೆ ಸಿಗ್ತೈತೆ ಸ್ನೇಹಿತರೆ. ಆ ಥರದ ಲಿಂಕ್ ಏನೈತಿ ನಾನು ಇದ್ರ ಹಾಕಿರ್ತೀನಿ, ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಇದು ಮಾಡ್ಕೋ ಸ್ನೇಹಿತರೆ. ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನತ್ತ, ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಬರ್ತೀನತ್ತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ನಾನು ಬರ್ತೀನತ್ತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.